Kannada ಚಿತ್ರೋದ್ಯಮದಲ್ಲಿ ಬರೋಬ್ಬರಿ ಐವತ್ತು ಸಿನಿಮಾಗಳನ್ನು ನಿರ್ದೇಶನ ಮಾಡಿರ್ತಕ್ಕಂತಹ ಕಲಾ ಸಾಮ್ರಾಟ್ ಎಸ್.ನಾರಾಯಣ್ ಅವರಿದ್ದಾರೆ. ಚಿತ್ರೋದ್ಯಮದ ಬೆಳವಣಿಗೆ ವಿಚಾರವಾಗಿ ಸಿನಿಮಾದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ವೇದಿಕೆ ಮೇಲೆ ಹಂಚ್ಕೊಂಡ್ರು. ಬಟ್ ಅವ್ರ ಜರ್ನಿ ಬಗ್ಗೆ ಮತ್ತೊಮ್ಮೆ ಮೆಲುಕು ಹಾಕುವಂಥದ್ದು. ಸರ್, ಸಹಜವಾಗಿ ಸಾಕಷ್ಟು ವಿಚಾರಗಳನ್ನು ಮಾತಾಡ್ತಾ ಇರ್ತೀರಿ, ಬಟ್ ಇವತ್ತಿನ ಸಂದರ್ಭಕ್ಕೆ ಐವತ್ತು ಸಿನಿಮಾ ಅನ್ನುವಂಥದ್ದು ಸರಳವಾದ ಹೆಜ್ಜೆ ಗುರುತಲ್ಲ. ಸೊ ಆ ಹೆಜ್ಜೆ ಗುರುತುಗಳ ಬಗ್ಗೆ ನೆನಪು ಮಾಡ್ಕೊಳ್ಳೋದಾದರೆ ಸರ್, ಫೈವ್ ಡಿ ಸಂದರ್ಭಕ್ಕೆ.
ನಿಜಕ್ಕೂ ಒಂದು ವೈಯಕ್ತಿಕವಾಗಿ ಸಂತೋಷ ಕೊಡುವಂಥ ವಿಚಾರ. ಯಾಕೆಂದರೆ ಒಬ್ಬ ನಿರ್ದೇಶಕ ಐವತ್ತು ಸಿನಿಮಾ ಮಾಡೋದು ಸುಲಭದ ಮಾತಲ್ಲ. ನಾಯಕ ನಟರು ಮಾಡ್ತಾರೆ, ಪೋಷಕ ಕಲಾವಿದರು ಮಾಡ್ತಾರೆ. ನಿರ್ಮಾಪಕನಾಗಲಿ ನಿರ್ದೇಶಕನಾಗಲಿ ಐವತ್ತು ಸಂಖ್ಯೆ ಮುಟ್ಟೋದೇ ತುಂಬ ಅಪರೂಪ. ನನ್ನ ಪ್ರಕಾರ ಕನ್ನಡ ಚಿತ್ರರಂಗದಲ್ಲಿ ಬೆರಳೆಣಿಕೆಯಷ್ಟು ನಿರ್ದೇಶಕರಿದ್ದಾರೆ. ನನ್ನ ಗುರುಗಳು ಐವತ್ತು ಚಿತ್ರ ಪೂರೈಸಿದ್ದಾರೆ. ಅವರ ಶಿಷ್ಯನಾಗಿ ನಾನು ಕೂಡ ಐವತ್ತು ಚಿತ್ರ ಪೂರೈಸಿದ್ದು ಈ ನನ್ನ ಗುರುಗಳ ಗುರುಗಳ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೀನಿ ಈ ಒಂದು ಏನು ಜರ್ನಿಯನ್ನು. Because S Narayan ಅಂತ ಒಬ್ಬ ವ್ಯಕ್ತಿಯನ್ನು ಚಿತ್ರರಂಗಕ್ಕೆ ಪರಿಚಯ ಮಾಡಿದ್ದು ಇವತ್ತಿಲ್ಲ ರಾಜ್ಕಿಶೋರ್ ಅವರು ನಿರ್ದೇಶಕರು. ಆಮೇಲೆ ಚಿತ್ರ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ರಾಜೇಂದ್ರ ಸಿಂಗ್ ಬಾಬುರವರು. ನನಗೆ ವೃತ್ತಿಯಲ್ಲಿ ಹೀಗೆ ಕೆಲಸ ಮಾಡಬೇಕು ಅಂತ ನನಗೆ ವೃತ್ತಿಯನ್ನು ಹೇಳಿಕೊಟ್ಟಿದ್ದು ನನ್ನ ಗುರುಗಳಾದ ಭಾರ್ಗವರವರು. ನಿರ್ದೇಶನಕ್ಕೆ ನನಗೆ ಒಂದು ಅವಕಾಶ ಕೊಟ್ಟಿದ್ದು ರಘುವೀರವರು. ಇವತ್ತಿಲ್ಲ ರಘುವೀರವರು, ತುಂಬ ಅವ್ರನ್ನ ನೆನೆಸ್ಕೊಳ್ಬೇಕು ನಾನು. ಐವತ್ತು ಚಿತ್ ಚಿತ್ರ ಪೂರೈಸಿದೆ, ಐವತ್ತೊಂದನೇ ಚಿತ್ರ ನಾನು ಸೆಟ್ಟಲ್ಲಿದ್ದೀನಿ ಈಗ. ಬಟ್ ಈ ಜರ್ನಿ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಯಾಕೆಂದರೆ ಐವತ್ತು ಚಿತ್ರ ಒಂದು ಸಲ ತಿರುಗಿ ನೋಡಿದಾಗ ಚಿತ್ರರಂಗದ ಎಲ್ಲ ದಿಗ್ಗಜರುಗಳು ಕೂಡ ಆ ಚಿತ್ರಗಳಲ್ಲಿದ್ದಾರೆ. ಅವ್ರ ಜೊತೆಲೆಲ್ಲ ನಾನು ಕೆಲಸ ಮಾಡಿದ್ದೀನಿ, ಅವರ ಆದರ್ಶಗಳನ್ನು ನಾನು ಪಾಲಿಸ್ತಾ ಇದ್ದೀನಿ, ಅವರ ಅನುಭವಗಳನ್ನು ನಾನು ಹಂಚು ನಾನು ಹಂಚ್ಕೊಂಡಿದ್ದೀನಿ. ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದ್ದೀನಿ ಅಂತ ಖುಷಿ ಇದೆ. ಪ್ರೇಕ್ಷಕರು ಎಲ್ಲವನ್ನೂ ಕೂಡ ಮೆಚ್ಚಿಕೊಂಡು ನನಗೆ ಒಳ್ಳೊಳ್ಳೆ ಹೆಸರನ್ನು ತಂದು ಕೊಟ್ಟಿದ್ದಾರೆ.
ಸರ್, ಇದ್ರ ಜೊತೆಗೆ ಫೈವ್ ಡಿ ಒಂದು ಪೋಸ್ಟ್ ನೋಡಿದಾಗ ಒಂದು ವಿಶೇಷತೆ ಕಂಡು ಬಂತು. ಸೊ ಅಂದರೆ ಅದು ಸಹಜವಾಗಿ ಕಾಕತಾಳಿ ಅಂತ ಹೇಳಿದ್ರಿ, ಫೈವ್ ಡಿ ಅದರಲ್ಲಿ ಫಿಫ್ಟಿ ಕೂಡ ಕಾಣಿಸ್ತಾ ಇತ್ತು, ಅದು ನಿಮ್ಮನ್ನೇ ರೆಪ್ರೆಸೆಂಟ್ ಮಾಡ್ದಂಗೆ ಇತ್ತು ಸರ್. ಅದ್ರ ಬಗ್ಗೆ ಹೇಳೋದಾದರೆ ಸರ್, ಏನು ಫೈವ್ ಡಿ ಅಂದರೆ ಎಷ್ಟು ಸ್ಪೆಷಲ್ ಇರುತ್ತೆ ಅಂತ?
ಫೈವ್ ಡಿ ಬಂದು ಕತೆಗೆ ಪೂರಕವಾದಂಥ ಶೀರ್ಷಿಕೆ ಅದು. ಅದು ಕೋ ಇನ್ಸಿಡೆಂಟು, ನನಗೆ ಗೊತ್ತಿಲ್ಲದೆ ಆ ಫೈವ್ ಡಿ ಅನ್ನೋದು ಸೊನ್ನೆ ಹಾಕಿದ್ರೆ ಐವತ್ತಾಗುತ್ತೆ, ನನ್ನ ಚಿತ್ರದ ಸಂಖ್ಯೆ ಆಗುತ್ತೆ. ಅದು ಗೊತ್ತಿಲ್ಲದೆ ಒಂದು ಅಚಾನಕ್ಕಾಗಿ ಸಿಂಕ್ ಆಗಿದ್ದು. ಬಟ್ ಫೈವ್ ಡಿ ಒಂದು ಭಿನ್ನವಾಗಿ ನಿಮಗೆ ಒಂದು ಹೊಸ ಅನುಭವವನ್ನು ಕೊಡುತ್ತೆ ಪ್ರೇಕ್ಷಕರಿಗೆ. ಯಾಕೆಂದರೆ ಇವತ್ತು ನಮ್ಮ ಜೊತೆಯಲ್ಲೇ ಇರ್ತಕ್ಕಂಥ ನಾವೇ ಎಷ್ಟೋ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ, ನಮಗೆ ಗೊತ್ತೇ ಇಲ್ಲ ಆ ತಪ್ಪಿನಿಂದ ಎಷ್ಟೆಲ್ಲ ಸಮಾಜಕ್ಕೆ ತೊಂದರೆ ಆಗ್ತಿದೆ ಅಂತೇಳಿ. ಅದನ್ನು ನೆನಪು ಮಾಡಿಕೊಡೋ ಪ್ರಯತ್ನ ನಾನು ಈ ಚಿತ್ರದಲ್ಲಿ ಮಾಡ್ತಾ ಇದ್ದೀನಿ. ನಮ್ಮೊಳಗಡೆ ಇರ್ತಕ್ಕಂಥ ಒಂದು ಕಥೆ ಇದು, ನಿಮಗೆ ತುಂಬ ಇಷ್ಟವಾಗುತ್ತೆ ಈ ಕಥೆ.